Hi friends, welcome to Pallavi Fashion. ಇನ್ನು ಯಾರೆಲ್ಲ ನನ್ನ ಪೇಜ್ನ ಫಾಲೋ ಮಾಡಿಲ್ಲ, ದಯವಿಟ್ಟು ಫಾಲೋ ಮಾಡ್ಕೊಂಡು ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದನ್ನ ಪ್ರೆಸೆಂಟ್ ಮಾಡ್ತಾ ಇದ್ದೆ. ಎಲ್ಲರ ರಿಕ್ವೆಸ್ಟ್ ವಿಡಿಯೋ ಅಂತಲೇ ಹೇಳ್ಬೋದು. ಈ ಒಂದು ಪ್ರಾಡಕ್ಟ್ ಏನಿದೆ, ಇದು ನಿಮಗೆ ಮೋಹನ್ ಮಾಲಾ ಸರ ಅಂತಲೇ ಹೇಳ್ಬೋದು. ಇದೆಲ್ಲ ನಿಮ್ಗೆ ಎಸ್ ನೋಡ್ತಾ ಇದ್ದೀರಲ್ಲ, ಇಷ್ಟು ಸೈಜ್ ಬರುತ್ತೆ ಇದು. ಮೋಹನ್ ಮಾಲಾ ಗುಂಡಿನ ಸರ ಅಂತ ಹೇಳಿದ್ರೆ ಇದೆಲ್ಲ ತುಂಬಾ ಗಟ್ಟಿ ಬರುತ್ತೆ. ಅಷ್ಟು ಗಟ್ಟಿ ನಿಮಗೆ ಪ್ಯೂರ್ಲಿ ಪಂಚಲೋಹದಲ್ಲಿ ಮಾಡಿಸಿರೋ ಅಂಥದ್ದು. ಲೈಫ್ ಲಾಂಗ್ ಯೂಸ್ ಮಾಡ್ಬೋದು. ಆ ಒಂದು ಫಿನಿಶಿಂಗ್ ಅಲ್ಲಿ ಆ ಒಂದು ಟೈಪಲ್ಲಿ ಬರುವಂತಹ ಪ್ಯೂರ್ ಪಂಚಲೋಹ ಮೋಹನ್ ಮಾಲದಲ್ಲಿ ನಿಮಗೆ ಪಾಲಿಶ್ ಮತ್ತೆ ಅನ್ಪಾಲಿಶ್ ಎರಡರಲ್ಲೂ ಸಿಗುತ್ತೆ. ನೀವು ಮೊದಲೇ ತಿಳಿಸಿ ನನಗೆ, ಅನ್ಪಾಲಿಶ್ ಏನಾದ್ರು ಯಾರಿಗಾರು ಬೇಕು ಅಂತ ಹೇಳಿದ್ರೆ, ಈ ಒಂದು ಡಿಸೈನ್ ಅಲ್ಲಿ ಅನ್ಪಾಲಿಶ್ ಯಾರಿಗಾರು ಬೇಕು ಅಂದ್ರೆ ಮೊದಲೇ ತಿಳಿಸ್ಕೊಟ್ರೆ ನಾನು ಅದೇ ರೀತಿಯಾಗಿ ನಿಮ್ಗೆ ಅನ್ಪಾಲಿಶ್ ಕೊಡ್ತೀವಿ. ಈಗ ನಾನು ಏನ್ ಮಾಡಿದೀನಿ ಅಂತ ಹೇಳಿದ್ರೆ ಪಾಲಿಶ್ ಮಾಡಿಸಿದೀವಿ ಬೇಗ. ಯಾಕಂತಂದ್ರೆ ಇದೆಲ್ಲ ಸ್ಯಾರಿ ಮೇಲೆ ಹಾಕೋದ್ರಿಂದ ಅನ್ಪಾಲಿಶ್ ಅಷ್ಟು ಲುಕ್ ಕೊಡೋದಿಲ್ಲ. ಹಾಗಾಗಿ ಇದನ್ನ ಪಾಲಿಶ್ ಮಾಡಿಸ್ಲೇಬೇಕಾಗುತ್ತೆ. ಸೊ ಅನ್ಪಾಲಿಶ್ ಅಲ್ಲಿ ಮತ್ತೊಂದು ಡಿಸೈನ್ ಅಲ್ಲಿ ನಿಮಗೆ ಮಾಡ್ಸಿದೀವಿ ನೋಡಿ. ಇದೆಲ್ಲ ನಿಮಗೆ ಇದು ಮೋಹನ್ ಮಾಲೆ ಸರನೇ. ಇದೆಲ್ಲ ನಿಮಗೆ ಅನ್ಪಾಲಿಶ್ ಅಲ್ಲಿ ರೆಡಿ ಆಗಿದೆ. ಇದು ಬೇಕಾದ್ರೆ ಪಾಲಿಶ್ ಬೇಕಾದ್ರೆ ಸಿಗುತ್ತೆ, ಅನ್ಪಾಲಿಶ್ ಸಿಗುತ್ತೆ. ಇದರಲ್ಲಿ ಬೇಕಂದರೂ ಕೂಡ ಪಾಲಿಶ್ ಅನ್ಪಾಲಿಶ್ ಎರಡೂ ಸಿಗುತ್ತೆ. ನಿಮ್ಗೆ ಯಾವ ತರ ಬೇಕು ಅಂತ ನೋಡ್ಕೊಂಡು ಸ್ಯಾರಿ ಮೇಲೆ ಬಿಡ್ಲಿಕ್ಕೆ ಈ ತರ ಒಂದು ಔಟ್ಲುಕ್ ಚೆನ್ನಾಗೈತೆ. ಇಲ್ಲಾಂತಂದ್ರೆ ಬರೀ ಜಸ್ಟ್ ನಾನು ಮೋಹನ್ ಮಾಲ ಸರನೇ ಹಾಕ್ತೀನಿ ಅಂದ್ರೂ ಕೂಡ ತುಂಬಾ ಚೆನ್ನಾಗಿರೋ ಅಂಥದ್ದು. ನೋಡ್ತಾ ಇರ್ಬೋದಲ್ಲ, ಇದೆಲ್ಲ ಬಂದು ನಿಮಗೆ 28 ಇಂಚಸ್ ಅಲ್ಲಿ ಇರುತ್ತೆ ನೋಡಿ. 28 ಇಂಚಲ್ಲಿ ಅಂತ ಮತ್ತೆ ಗಟ್ಟಿ ಬರುತ್ತೆ ನಿಮಗೆ. ಲೈಫ್ ಲಾಂಗ್ ಯೂಸ್ ಮಾಡ್ಬೋದು. ವಿತೌಟ್ ಪಾಲಿಶ್ ಆದ್ರೂ ನೀವು ಯೂಸ್ ಮಾಡ್ಬೋದು, ಪಾಲಿಶ್ ಹಾಕ್ಸಿ ಕೂಡ ವೇರ್ ಮಾಡ್ಬೋದು. ಇದೊಂದು ಸರ ಇಟ್ಕೊಂಡ್ರೆ ನಾವು.